ಪಿಪಿಂ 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 ಪಿಪಿಂ.
ಓ, ಯಾರು? ಯಾರಪ್ಪ ನೀನು?
ಓಹೋ, ಅಜ್ಜಿ ಮರ್ತ್ಬಿಟ್ಟದೆ ನನ್ನ.
ಓ, ಯಾರು? ಬಾಯಿಲಿ ಒತ್ತಿಗೆ.
ಏನಜ್ಜಿ?
ಓ, ಸೋಬಾಗ್ಯನ್ ಮಗ. ಓ, ಆಕಾಶ, ಚೆನ್ನಾಗಿದೀಯಾ?
ಹ್ಞೂ, ಚೆನ್ನಾಗಿವ್ನಿ, ನೀನು ಹಂಗಿದ್ದಿ?
ಚೆನ್ನಾಗಿವ್ನಿ ಕಣವ. ಯಾವಾಗ ಬಂದೆ ಹಾಸ್ಟ್ಲಿಂದವ?
ಹಾಂ, ಹಾಸ್ಟ್ಲಿಂದವ ನಾನು ಈಗ ಒಂದು 3 ದಿವಸ ಆಯಿತು, ರಜಾ ಕೊಟ್ಟಿದ್ರು, ಅದಕ್ಕೆ ಬಂದಿದ್ದೆ.
ಎಲ್ಲ ಚೆನ್ನಾಗಿದಾರಪ್ಪ. ಬುಂಡಮ್ಮ, ಸೌಭಾಗ್ಯ ಎಲ್ಲ ಚೆನ್ನಾಗಿದಾರ?
ಹ್ಞೂ, ಎಲ್ಲ ಚೆನ್ನಾಗವ್ರೆ. ಕರ್ಕೊಬರ ಕಳ್ಸಿದ್ರು ನಿಮ್ಮನ್ನ.
ಕರ್ಕ ಬರ ಕಳ್ಸಿದ್ರ? ನನ್ನ ಮಗಳು ಸೌಭಾಗ್ಯ ಕಳ್ಸಿದ್ಲಪ್ಪ.
ಹ್ಞೂ, ಅಜ್ಜಿನೂ ಹೇಳ್ತು, ಅಮ್ಮನೂ ಹೇಳ್ತು ಕರ್ಕೊಬರೋಗು ಅಂದ್ಬಿಟ್ಟು, ಅದಕ್ಕೆ ಬಂದೆ. ಅತ್ತೆ ಏನು ಮಾಡ್ತಾಯಿದ್ದದು?
ಅತ್ತೆ ಒಳಗವಳೆ ಕಣಪ್ಪ, ಒಳಗವಳೆ ಕಣು, ಹೋಗು ಒಳಿಕೆ.
ಅತ್ತೆ ಚೆನ್ನಾಗಿದ್ದಿರತ್ತೆ?
ಕಣಪ್ಪ. ಆಕಾಶು, ನೀನು ಚೆನ್ನಾಗಿದೀಯಾ?
ಹ್ಞೂ ಅತ್ತೆ, ಚೆನ್ನಾಗಿವ್ನಿ.
ಎಲ್ಲ ಹೆಂಗಿದಾರು?
ಹ್ಞೂ, ಎಲ್ಲರೂ ಚೆನ್ನಾಗವ್ರೆ. ಏನು ಊರಿಗೆ ಬರೋಕ್ಕಿಲ್ವಲ್ಲತ್ತೆ? ಬನ್ನಿ ಊರಿಗೆ.
ಬರೋದ ಸುಮ್ಮನಿರಪ್ಪ. ಎಲ್ಲ ಚೆನ್ನಾಗಿದಾರ.
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗವ್ರೆ.
ಕುತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ.
ಹ್ಞೂ, ನಿಖಿತಾ?
ನಿಖಿತ ಎಲ್ಲ ಬರ್ಕತ್ತಿದ್ದಾಳೆ ಕಣಪ್ಪ. ಅವಳಿಗೂ ರಜೆ ಅಲ್ಲ, ನಿನಗೂ ರಜೆ ಬಂತಲ್ಲ?
ಹ್ಞೂ, ನನಗೂ ರಜಾ.
ಅದೇ ಕಾಲೇಜ್ ಸೇರ್ಕೊಂಡಿದ್ದೀಯ ಅಂತಲ್ಲ ನೀನುವೇ. ಗೊತ್ತಿದ್ದಿಲ್ಲ ಕಣ್ಮಗ ನೀನು ಆ ಕಾಲೇಜಲ್ಲಿ ಓದ್ತಿದ್ದೀ ಅಂದ್ಬಿಟ್ಟು.
ಹ್ಞೂ, ಅದೇ ಕಾಲೇಜು ಅದು. ನಾನು ಸೀನಿಯರು, ಅವಳು ಜೂನಿಯರು.
ಸುಮಾರಾಗಿ ಓದ್ದಾಳ.
ಏ, ನಾವು ಕ್ಲಾಸ್ ಬೇರೆ ಬೇರೆ ಅಲ್ವ ಅತ್ತೆ, ನಂಗೇನತ್ತೆ ಗೊತ್ತು?
ಸರಿ, ಕೂತ್ಕೊಂಡಿರಪ್ಪ, ಬರ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು. ಹಾಯ್ ಮೇಡಮ್, ಏನು ಮಾತಾಡೋದಿಲ್ಲ ಮನೆಗೆ ಬಂದ್ರು?
ನಾನು ಓಡ್ನಿಲ್ಲ. ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ.
ಏನು ಸಮಾಚಾರ?
ಹಾಂ, ನಿನ್ನ ನೋಡೋದಂತ ಬಂದೆ.
ಹಾಂ, ನನ್ನ ನೋಡಕ್ಕೆ ಬರ್ತೀರಿ?
ಏಯ್, ನಮ್ಮ ಮಾವನ ಮಗಳು ನಿನ್ನ ಸೋದ್ರ ಮಾವನ ಮಗಳು, ನಿನ್ನ ನೋಡಕ್ಕೆ ಬರೋದನ್ನ ಯಾರು ನೋಡಕ್ಕೆ ಬರೋನೆ?
ನೋಡು, ನನಗಿದೆಲ್ಲ ಇಷ್ಟ ಆಯ್ಕಿಲ್ಲ ಅನ್ಬೇಡ ನನಗೆ.
ಅಲ್ಲ, ಅಷ್ಟೊಂದು ಮಟ್ಟಿಗೆ ಗೋಣೆ ಸುಟ್ಕೊಂಡು ನಿಂತ್ಕೊತಿದ್ದೆ ನೋಡು, ಈಗ ಏನು ಇಷ್ಟೊಂದು ಸ್ಮಾರ್ಟ್ ಆಗಿಬಿಟ್ಟಿದೆಯಲ್ಲ?
ನನಗದೆಲ್ಲ ಇಷ್ಟ ಆಯ್ಕಿಲ್ಲ, ಹಿಂಗೆಲ್ಲ ಮಾತಾಡಬೇಡ ಅನ್ಕೊಟ್ಟೆ. ಏನೇ?
ಏನಿಲ್ಲ ಕಣತೆ, ಮಾತಾಡ್ಸ್ಬಿಡ ನನ್ನ ಅಂತ ನೋಡತ್ತೆ.
ಅದೇ ಕಂಗಂದಿ, ನಿಮ್ಮ ಸೋದರದತ್ತೆ ಮಗ ಅಲ್ವೇ ಸೌಭಾಗ್ಯತೆ ಮಗ, ಗೊತ್ತಿಲ್ವೇ? ಹ್ಞೂ ಗೊತ್ತು. ಅಲ್ಲಿ ಕಾಲೇಜ್ ಮಾತಾಡ್ಸಿದ್ರೆ ಅವ್ರು ನಮ್ಮ ಕ್ಲಾಸಲ್ಲಿ ತಪ್ಪು ತಿಳ್ಕೊತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ಗೊತ್ತಾ?
ನೋಡ್ರತೆ, ಮಾತಾಡ್ಸ್ಬಿಡ್ದತ್ತೆ. ನಾನು ಅವತ್ತು ಒಂದಿನ ಸಿಕ್ಕಿದ್ಲು ಎದುರು ಬದ್ರಿಗೆ, ಅದಕ್ಕೆ ಆಯಂದೆ, ಅದಕ್ಕೆ ಹಂಗೆ ಆಡ್ತಲ್ಲ ನೋಡಿ.
ಹಂಗಂದ್ರೆ ಏನದದ್ದು? ಇದಕ್ಕೆ ಹಿಂಗೆ ಅಡಿ ಮಗ ನೀನು? ಸುಮ್ಮನಿರಮ್ಮ ನೀನು, ನಂಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ. ಬೇಜಾರು ಮಾಡ್ಕೋಬೇಡ ಕಣಪ್ಪ.
ಅಯ್ಯೋ ಪರವಾಗಿಲ್ಲ ಬಿಡಿ. ಹ್ಞೂ ಅತ್ತೆ, ಅದೇ ಅಜ್ಜಿ ಕರ್ಕೊಂಡು ಹೋಗೋಕೆ ಅಂತ ಬಂದೆ.
ಅಜ್ಜಿ ಕರ್ಕೊಂಡು ಹೋಗಕ್ಕೆ ಈಗ ಯಾಕೆ?
ಏನಿಲ್ಲ, ಅದು ಅಮ್ಮ ಕರ್ಕೊಬರಕ್ಕೆ ಹೇಳ್ತು, ಹೊಸ ದಿವಸ ಇರ್ಸ್ಕೊಳ್ಳೋದು ಅಂದ್ಬಿಟ್ಟು.
ಕರ್ಕೊ ಹೋಗು, ಇಲ್ಲೇನು ಕಡ್ದು ಕಟ್ಟೆ ಆಗ್ತಿತ್ತಾ? ಎಷ್ಟು ದಿವಸನಾರು ಇರ್ಸ್ಕೊಳ್ಳಿ.
ಹ್ಞೂ ಸರಿ ಅತ್ತೆ, ಮತ್ತೆ ಬರೋಣ.
ಕುತ್ಕಪ್ಪ, ಕಾಫಿ ಟೀ ಏನು ಕುಡ್ದಿಲ್ಲ, ಹಂಗೆ ಹೋಯ್ತೀನಿ ಅಂತೀಯಲ್ಲ. ಕುತ್ಕೋ, ಕಾಫಿ ಮಾಡ್ಕೊಟ್ಟನು. ಇನ್ನೇನಪ್ಪ, ಇನ್ನೇನು ಓದಿ ಮುಗೀತಾ?
ಹ್ಞೂ ಅತ್ತೆ, ಇನ್ನೊಂದು ವರ್ಷ ಹೋದ್ರು ಮುಗೀತು.
ಏನಾದ್ರು ಕೆಲಸ ಗಿಲ್ಸ?
ಯಾವ್ದಾರು ಕೆಲಸಕ್ಕೆ ಟ್ರೈ ಮಾಡಬೇಕು.
ಆಮೇಲೆ ಹೊಲಗಿಲ ಉತ್ಕೊಂಡಿರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟವ್ರು ಕಣಪ್ಪ. ಇವತ್ತಿನ ಕಾಲದಲ್ಲಿ ಕೆಲಸ ಇರಬೇಕು ಗಂಡ್ಸ್ಗೆ. ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ತಕೋ.
ಹ್ಞೂ, ತಗೋತೀನಿ ಅತ್ತೆ.
ಇನ್ನೇನವ, ಆಲೆ ಮದುವೆ ಫಿಕ್ಸ್ ಮಾಡಿದಾರೇನೋ ನಿನ್ನ ಪೆದ್ದಿಗೆ. ಆ ಪೆದ್ದಿ ಕಟ್ಕೊಂಡು ಹೆಂಗೆ ಹೊಡ್ದಾಡಿ ಪಾಪ.
ಹ್ಞೂ, ಚಾನ್ಸೇ ಇಲ್ಲ ಬಿಡತ್ತೆ, ನನಗಿಷ್ಟ ಇಲ್ಲ ಕಣತ್ತೆ ಅವಳು.
ಆದರೂ ನಿನ್ಗೆ ಜೋಡಿನೂ ಹಾಕಿಲ್ಲ ಬಿಡು ಮಗ. ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮನಿಗೂ ಬುದ್ಧಿ ಇಲ್ಲ. ಏನು ಮಾಡಿಯೇ, ಒಳ್ಳೊಳ್ಳೆ ಹುಡುಗಿರು ಕಣ್ಣು ಮುಂದ್ಗಡೆ ಓಡಾಡಿದ್ರು ಅವ್ರಿಗೆ ಬೇರೆ ಹುಡುಗಿರು ಕಾಣಕ್ಕಿಲ್ಲ, ಆ ಪೆದ್ದಿನೇ ಕಾಣೋದು.
ನನಗಿಷ್ಟ ಇಲ್ಲ ಕಣತ್ತೆ. ನನಗೆ ಅವಳು ಕಟ್ಕೊಂಡು ಹೆಂಗೆ ಹೊಡೆದಾಡ ನನಗೆ ಇಷ್ಟ ಇಲ್ಲ. ನನಗೆ ಒಟ್ಟಿಗೆ ನಾನು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟಿನಿ.
ಸರಿ ಸರಿ, ನೀನೇನು ಎಲ್ಲಿ ಹುಡುಕ್ಬೇಕು ಹಾಕು.
ನಿಖಿತ ಇಲ್ವಾ, ಬೇಕಾರೆ ಎಲ್ಲ ಒಪ್ಕೊಂಡ್ರೆ ನಿಖಿತನ್ನೇ ಮಾಡ್ಕೊಡ್ತೀನಿ. ನನಗಂತೂ ಮಾಡೋಕ್ಕೆ ನನ್ನ ನಾದಿನಿ ಮನೆಗೆ ಸೇರಿಸ್ಬೇಕು ಅನ್ನೋದು ನನಗೆ ಆಸೆ ಕಣಪ್ಪ. ನಿಮ್ಮ ಸೌಭಾಗ್ಯನ ನಿಮ್ಮ ಅಮ್ಮನ ಅಷ್ಟರ ಮಟ್ಟಕ್ಕೆ ಸಾಕಿವ್ನಿ ನನಗೆ ಗೊತ್ತಾ, ಅಷ್ಟು ಚೆನ್ನಾಗಿ ನೋಡ್ಕೊಂಡೆ. ಒಂದಿಷ್ಟು ಉದ್ದ ಇದ್ಲು ನನ್ನ ಮದುವೆಯಾಗಿ ಬಂದಾಗ, ಅಷ್ಟು ಚೆನ್ನಾಗಿ ನೋಡ್ಕೊಂಡೆ. ನಮ್ಮ ಅತ್ತಿಗೆ ಮಗಳು ಅಂತ ಆಸೆಯಿಂದ ನೋಡ್ಕೊತಾಳೆ ಅಂತ ಆಸೆ ಇದೆ ನನಗೂ. ಏನಪ್ಪ ಅಂದ್ರೆ ಅವರೇ ಬಾಯ್ಬಿಟ್ಟು ಕೇಳಲಿಲ್ಲ ನಿಮ್ಮ ಅವ್ವರು ನಿಮ್ಮ ಅಜ್ಜಿಯವರು ಅಂದಾಗ ನಾವು ಬಾಯ್ಬಿಟ್ಟು ಹೇಳಕ್ಕಾಗದಪ್ಪ, ನಮ್ಮನೆ ಹೆಣ್ಣದೇ ಮದುವೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದಕ್ಕೆ ನಾನು ಸುಮ್ಮನೆ.
ತಲೆಗೆಡ್ಸ್ಕೊಬಿಡಿ ಅತ್ತೆ, ಎಲ್ಲ ಸರಿ ಐತೆ, ಸುಮ್ಮನೆ ಇರತ್ತೆ.
ಸರಿ ಕಣಪ್ಪ, ಆಯಿತು. ಕುತ್ಕೊಂಡು ಕಾಫಿ ಮಾಡ್ಕೊಬತ್ತೀನಿ.
ಬೇಡ ಅತ್ತೆ, ಬರ್ತೀನಿ ಅತ್ತೆ.
ಸರಿಯಪ್ಪ, ಆಯಿತು.
ಅಜ್ಜಿ ಕರ್ಕೊ ಹೋಯ್ತೀನಿ. ಓ, ಯಾವಾಗ ಬಂದೆ ಆಕಾಶ? ಬಾಬಾ ಈಗ ಬಂದೆ. ನೀವು ಹೆಂಗಿದ್ದೀರಿ ಬಾಬಾ, ಚೆನ್ನಾಗಿದ್ದೀರಾ? ಸೂಪರ್ ಆಗಿವಿನಿ ಕಣಪ್ಪ. ಏನು ಕತೆ ಆಯ್ತಾ, ಓದ್ ಮುಗೀತಾ? ಅದೇನೊಂದು ವರ್ಷ ಅದೇ ಬಾಬಾ, ಓದು ಓದು ಅಚ್ಚುಕಟ್ಟಾಗಿ. ಬಾಬಾ ನಿಮ್ಮದು? ನಂದು ಓದ್ ಮುಗೀತು ಕಣಪ್ಪ, ಅಲ್ಲಿ ಕೆಲ್ಸಕ್ಕೆ ಟ್ರೈ ಮಾಡ್ತೇವೆ, ನೀ ನೋಡಬೇಕು. ಮದುವೆ ಯಾವಾಗ ನಿಮ್ಮದು? ಅದ್ರ ಬಗ್ಗೆ ಇನ್ನೂ ತಲೆಗೆಡ್ಸ್ಕೊಂಡಿಲ್ಲ.
ಅವನು ತಲೆಗೆಡ್ಸ್ಕೊಳಕಿಲ್ಲ ಬಿಡು ಅವಕ್ಕೆ ಎಲ್ಲವ. ಮೊದಲು ಮದುವೆ ಆಗ್ಬಿಡೋದ, ಆಮೇಲೆ ತಂಗಿಯನ್ಗೂ ಮಾಡಮ್ಮ, ಏನು ಜ್ಞಾನ ಇಲ್ಲ ಅವನಿಗೆ.
ಮಾಡು ತಂಗಿನೇ, ಫಸ್ಟ್ ಅವಳನ್ನೇ ಮಾಡೋದಪ್ಪ ಏನಂತೆ.
ಅವಳು ಓದ್ ಮುಗಿಯಕ್ಕೆ ಇನ್ನೂ 2 ವರ್ಷ 3 ವರ್ಷ ಬೇಕು, ಓದ್ಲಿ ಸುಮ್ಕಿರ್ಲ.
ಮತ್ತೆ ಎಲ್ಲ ನೀನೇ ಮಾತಾಡ್ತೀಯಪ್ಪ.
ನಾನು ಹೇಳ್ತಾ ಇರೋದು ನೀನು ಆಗ್ಬಿಡು, ಆಮೇಲೆ ಬೇಕಾದ್ರೆ ಅವಳು ಮಾಡೋಕ್ಕಾಯ್ತದೆ ಅಂತ.
ಸರಿ ಆಯಿತು, ನೋಡಕ್ಕಾಯ್ತದೆ ಬಿಡು.
ಏನು ನೋಡೋಕ್ಕಾಯ್ತದೆ? ಸರಿ, ನೆನೆ ದಿವಸ ಎಲ್ಲೋಗಿದ್ಲ ನೀನು? ಏನು ಪತ್ತೆನೇ ಐತಿದ್ದೀವರಿ, ಎಲ್ಲೋಗಿದೆ?
ಏ, ನನ್ನ ಫ್ರೆಂಡ್ಸ್ ಮನೆ ಅದೇನೋ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದೆ.
ಹ್ಞೂ, ಫಂಕ್ಷನ್ಗೆ ಹೋಗಿದ್ದೋ ಇಲ್ಲಾರೇ ಹೋಗಿದ್ದೋ ಸುನೀತನ ಮನೆಗೆ?
ಅಮ್ಮ ಇದೇ ನಿಂಗೆ ಹೇಳ್ತೀನಿ, ನಾನೇ ಹೋಗೋಣ ಅಲ್ಲಿಗೆ.
ಅದಕ್ಕೆ ಹೇಳ್ತಾ ಇರೋದು.
ಹೋಗು, ಕಾಫಿ ಮಾಡ್ಕೊಡೋಗು ಆಕಾಶನ್ಗೆ. ಅಯ್ಯೋ ಅತ್ತೆ, ಟೀ ಕಾಫಿ ನಾನು ಏನು ಕುಡಿಯಕ್ಕಿಲ್ಲ, ಬೇಡಿ ಸುಮ್ಕಿರಿ.
ಬೇಡ ಅಂದಕ್ಕಲ್ಲ ಆಗ್ಲೇ ಕೇಳ್ದೆ.
ಏನೇನಪ್ಪ ಸಮಾಚಾರ? ಅಜ್ಜಿ ಕರ್ಕೊಂಡು ಹೋಗಕ್ಕೆ ಅಂತ ಬಂದೆ. ಯಾಕೆ ಈಗ ಏನೋ ಹಬ್ಬಿಲ್ಲ ಉಣ್ಮೇಲೆ? ಏನಿಲ್ಲ ಬಾಬಾ, ಅಮ್ಮನವೇ ಅಜ್ಜಿನೂ ಕರ್ಕೊಬರಕ್ಕೆ ಹೇಳ್ತು. ಈಗ ಯಾಕಪ್ಪ ನಮ್ಗೆ ಇಲ್ಲಿ ಬೇಜಾರಾಯ್ತದೆ.
ಓಟ್ ಬರ್ಲಿ ಸುಮ್ಕಿರ್ಲ, ಇಲ್ಲೇನು ಮಾಡ್ತಿತ್ತು ಕೂತ್ಕೊಂಡು? ಓಟ್ ಬರ್ಲಂತೆ ಸುಮ್ನೀರು.
ಏ ಬೇಜಾರೈತೆ, ಸುಮ್ಮನಿರೋ ಜಿಲ್ದರೆ.
ಓಟ್ ಬರ್ಲಿ ಸುಮ್ನೀರು.
ಸರಿ, ಜಾಸ್ತಿ ದಿವಸ ಇರ್ಸ್ಕೊಬಿಡಿ ಕಣಪ್ಪ, ಒಂದು ವಾರ ಇರ್ಸ್ಕೊಳ್ಳಿ. ಕರ್ಕೊಬಂದು ಬಿಟ್ಬಿಡು, ಇಲ್ಲ ನಾನೇ ಬಂದು ಕರ್ಕೊಬತ್ತೀನಿ ಬಿಡು. ನೀನು ಯಾವಾಗ ಹೋಗೋದು ಹಾಸ್ಟ್ಲಿಗೆ? ನಾನು ನಾಳೆಕ್ಕಿಲ್ಲ ನಾಡ್ದು ಹೋಗ್ಬೇಕು. ಸರಿ ಆಯಿತು, ಓಟ್ ಬಂದಿಯಾ, ಊಟ ಮಾಡು. ಹೊರಗೆ ನಾನು ಮುಗಿಸ್ಕೊ ಬಂದೆ. ಬರ್ತೀನಿ ಅತ್ತೆ. ಬರ್ತೀನಿ ಬಾಬಾ. ಸರಿ ನಡಿ, ಕಳ್ಸ್ಕೊಟ್ಟನು ಅಲ್ಲಿ ಗಂಟೆ.
ಮಗ ನಿಖಿತಾ, ನಿಖಿತಾ ಅಮ್ಮ, ಏನು ಬರ್ಕೊಳಕ್ ಹೋಗ್ಬಿಡಕ್ಕೆ, ಓದಕ್ ಹೋಗ್ಬಿಡಕ್ಕೆ, ಏನೇನು ಕೂಕಂಡಿ? ಹೋಗು, ಇವನು ಹೋಯ್ತವನೇ, ಬಾಯ್ ಮಾಡೋಗು ಆಕಾಶನ್ಗೆ. ಏ ನನಗೇನು ಹುಚ್ಚ ಅವನು ಬಾಯ್ ಮಾಡಕ್ಕೆ? ಕಟ್ಟಿ ಹಿಂಗೆ ಆಡ್ಬೇಡ ನೀನು. ಎಷ್ಟೊಂದು ಆಸ್ತಿ ಇವೆ ಗೊತ್ತಾ ಅವ್ರಿಗೆ? ಹಾಂ, 10, 15, 20 ಎಕರೆ ಗಂಟು ಆಸ್ತಿ ಇದೆ. ಇರೋನು ಒಬ್ಬ ಮಗ, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ಬೋದು. ಎಲ್ಲರೇ ಹೆಂಗಾರು ಮಾಡಿ ಅವನು ಯಾಕೋ ಆಸೆ ಮಾಡೋಣಂಗೆ ಅವನೇ ಎಲ್ಲರೇ ಪಟಾಯಿಸ್ಕೊಳ್ತಾನೆ ಬಿಟ್ಟಿದ್ದೆ ನಿಂಗೆ ಗಾಡಿ ನೀನು. ಅಮ್ಮ ಇದೇ ನಿಂಗೆ ಮಾತಾಡಿ ನೀನು, ಥೂ ಚೆನ್ನಾಗಿ ಮಾತಾಡಮ್ಮ ನೀನು. ಹೊಸಿಯ ಮಕ್ಳಿಗೆ ಹೇಳ್ಕೊಡೋ ರೀತಿಯ ಇದು. ನನಗೆ ಇಷ್ಟ ಇಲ್ಲ ಕಣಮ್ಮ, ನನಗೆ ಅವ್ನ ಮದುವೆ ನಂಗೆ ಇಷ್ಟ ಇಲ್ಲ ನನಗೆ. ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡಬೇಡ ನೀನು. ಏನು ಕೇಳೋರು, ಸುಮ್ಮನಿರು ನೀನು. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ, ಸುಮ್ಮನೆ ಬಲವಂತ ಮಾಡಬೇಡ ನೀನು. ಏಕೆ ಹಿಂಗೆ ಅಡಿಯ ನೀನು? ಇಷ್ಟ ಇಲ್ಲ ನನಗೆ ಅಂತ ಹೇಳ್ತಿಲ್ಲ ನನಗೆ. ನನಗೆ ಅಲ್ಲಿ ಮದುವೆಗೆ ಇಷ್ಟ ಇಲ್ಲ ನನಗೆ, ನಂಗೆ ಬೇಡ ನನಗೆ. ನೀನು ಓದಬೇಕು ಅಂತ ಆಸೆ ಇಟ್ಕೊಂಡಿನಿ, ಸುಮ್ಮನಿರು. ನನಗೆ ಮದುವೆಗಿದ್ರೆ ಬೇಡ. ಓದು, ಇನ್ನು 3 ವರ್ಷ ಅಲ್ಲ 4 ವರ್ಷ ಓದು. ಅವ್ನು ಕೊಟ್ಟು ಫೋನಲ್ಲಿ ಗೀನಲ್ಲಿ ಮಾತಾಡ್ಕೊಂಡು ಒಂಚೂರ ಚೆನ್ನಾಗಿ ಇದು ಮಾಡು. ಅವನು ಇವನಿಗೆ ಪೆದ್ದಿ ತಂದು ಕಟ್ಟಬೇಕು ಅನ್ಕೊಂಡವ್ರೆ ಗೊತ್ತಾ?
ಆಸ್ತಿ ಪಾಸ್ತಿ ಎಲ್ಲ ನೋಡ್ಕೊಳಕ್ಕೆ ಪ್ಲ್ಯಾನ್ ಮಾಡವ್ರೆ. ಎಲ್ಲ ನೀನು ಪ್ರೀತಿಸ್ಬಿಟ್ರೆ ಪ್ರೀತಿಸಿವಿ ಅಂತ ಏನಾದ್ರು ಹೇಳ್ಬೋದು ತಾನೇ? ನೀನು ಯಾಕೆ ಹಿಂಗೆ ತಡ್ಗಾಡಿ ನೀನು? ಪ್ರೀತಿನೂ ಬೇಡ, ಬದನೆಕಾಯಿ ಬೇಡ, ನಮ್ಗೆ ಇಷ್ಟನೂ ಇಲ್ಲ. ಸುಮ್ಮನೆ ಹೋಗು ನೀನು. ಥೂ ಮುಂಡೆವ, ಇಂಥ ಮುಂಡೆವನೇ ಎತ್ಕೋಬೇಕು. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಒಂಚೂರುನುವೆ. ಎಂತರ್ಗ ಅದಾಳ ಕಾಣೆ, ಬಿಕಾರಿಗಳ್ಗಾಬಿಟ್ಟು ಬಾಯ್ ಪಟ್ಕೊಂಡಳ ಕೂತ್ಕೊಂಡು. ಅಚ್ಚುಕಟ್ಟಾಗ ಆಸ್ತಿ, ಬದುಕು, ಬಾಳು, ಮನೆ ಮಠ ಎಲ್ಲ ಚೆನ್ನಾಗದೆ. ಮದುವೆಯಾಗಿ ನೆಮ್ಮದಿಯಾಗಿ ರಾಣಿ ಹಿಂಗಿರ್ಬೋದು. ಹೇಳಿದ ಮಾತನ್ನ ಕೇಳಕ್ಕಿಲ್ಲ, ಬಾಯಲ್ಲಿ ಮುಣಕ ಇದನ್ನ. ಇದು ಯಾವ ಮುನ್ಸನ್ ಕುಲ ಹೋಗು. ಅಯ್ಯೋ ಲೋ, ಇದು ಎಲ್ಲಿಷ್ಟು ಎತ್ತರ ಮಗ ಕೂಟ್ರು.
ಅವ ಹಂಗೆ ಬರೋದು ಕತೆ ಕೂಟ್ರು. ಈಗ ಬಿಗೆ ಕೂತಿದ್ಯಾ? ಕಾಸು ಹುಷಾರ ಕರ್ಕೊಂಡೋಗಪ್ಪ. ಹ್ಞೂ ಸರಿ ಬಿಡಿ ಬಾಬಾ. ಅಜ್ಜಿ ಬಿಗೆ ಇಟ್ಕೊಂಡು ಕೂತ್ಕೊಳ್ಳಿ.
ಹ್ಞೂ, ಇಡ್ತೀನಿ ಇಡ್ತೀನಿ ಕಣಪ್ಪ, ಇಲ್ಲಿ ಕಂಬಿ ಇಡ್ತೀನಿ.
ಅಪ್ಪ ಆಕಾಸು ಹುಷಾರು ಹುಷಾರ ಕರ್ಕೊಂಡು ಹೋಗು.
ಏ ದಡ್ಡಿ ಬಾ, ಅಜ್ಜಿ ಹೋಯ್ತದೆ, ಟಾಟಾ ಮಾಡು ಬಾರೇ. ಏನಮ್ಮ ಒಳ್ಳೆ ತಲೆ ತಿಂತೀರ ನೀನು? ಯಾಕಂಗ್ ತಲೆ ತಿಂತೀಯ ಕಣೆ? ಬಾರೇ ಬಾ ಆಚೆಗೆ. ಏ ಬಾಯ್.
ನಿಖಿತಾ ಬಾಯ್.
ಹಾಂ ಅತ್ತೆ, ಓಟ್ ಬಂದಿರಾ? ಹಾಂ, ಓಟ್ ಬರ್ತೀನಿ.
ಅಜ್ಜಿ ಇರಕಾಯ್ತಿಲ್ವಾ ನೀನು ಹೋದ್ರಂತ್ರ ಬೇಜಾರಾಯ್ತದೆ. ಎರಡೇ ಎರಡು ದಿವಸ ದುಡ್ಡು ಬಂದ್ಬಿಡು.
ಹಾಂ, ಬರ್ತೀನಿ ಬರ್ತೀನಿ ಕಣ್ಮಗನೆ. ಅಯ್ಯೋ, ತಳಾರ್ಕಿ ದುಡ್ಡು ಬರೋಗಿ ಇಲ್ಲೇನು ಮಾಡ್ತಿದ್ರೆ ಅವನು ಆಡ್ತಾನೆ. ಹ್ಞೂ ಕತಾಕವ, ಇರ್ತೀನಿ ಅಲ್ಲೇ, ಅಲ್ಲೇ ಇದ್ಬಿಡ್ತೀನಿ ಸುಮ್ಕಿರು. ಅಜ್ಜಿ ಟಾಟಾ ಬಾಯ್. ಹ್ಞೂ, ಬಾಯ್ ಬಾಯ್.
ಮಗ.
ಏನಣ್ಣ?
ಯಾಕೊಂಥರ ಇದೆಯಲ್ಲ, ಯಾಕೆ ಬಾ?
ಏನಿಲ್ಲಣ್ಣ, ಎಕ್ಸಾಮ್ ಅಲ್ವಾ ಮುಂದಿನ ತಿಂಗಳಿಗೆ, ಅದಕ್ಕೆ ಓದ್ಕತಿದೆ.
ಜಾಸ್ತಿ ಟೆನ್ಷನ್ ತಗೋಬೇಡ, ಆರಾಮಾಗಿ ಓದ್ಕೋ. ಅದು ಇದು ಅಂತ ತಲೆ ಕಟ್ಟಿಸ್ಕೋಬೇಡ.
ಹ್ಮ್, ಸರಿ ಅಣ್ಣ, ಆಯಿತು. ಲೋ ಓ, ಬಾ, ನಿಮ್ಮ ಅಪ್ಪಂಗೆ ಒಂಚೂರು ಊಟ ಕೊಟ್ಟನು ಅರ್ಧ ತಗೊಂಡೋಗಿ ಕೊಟ್ಬಿಟ್ಟು ಬರುವೆ.
ಹ್ಞೂ ಸರಿ ಅಮ್ಮ, ಹ್ಞೂ ಸರಿ ಆಯಿತು.
ಏನ್ಲ ಅದೇನೋ ಮಾತಾಡೋಕ್ಕೆ ಬಾಯಿ ತುದಿಗೆ ಬರ್ಸ್ಕತಿ, ತಿರ್ಗಿ ಒಳಗೆ ನುಂಗ್ಕತಿ. ಅದೇನು ಮಾತಾಡು, ಅದೇನು ಮಾತಾಡ್ಲ ನೀನು?
ಏನು ನಾನೇನು ಮಾತಾಡೋಣ, ಇದೊಳೆ ಸರಿ ಆಯ್ತು ಬಿಡು.
ಇಲ್ಲ, ಏನಾರು ಒಂದು ಕೆಲಸ, ಸುಮಾರು ಒಂದು ಕೆಲಸ ಮಾಡ್ಕೊಂಡಿದ್ರೆ ಹೆಣ್ಣು ನೋಡಕ್ಕೆ ಹೋಗಾಯ್ತಿಲ್ವಾ ಎಲ್ಲರೇ? ಒಂದು ಕೆಲಸ ಅದೇನ್ಬಿಟ್ಟಾರೆ, ಹೆಣ್ಣು ನೋಡ್ಬೋದಾಗಿತ್ತು. ಈಗ ಹೆಂಗೆ ಮಾಡೋದು?
ಎಲ್ಲಿ ಹೆಣ್ಣು ನೋಡಕ್ಕಮ್ಮ?
ಇನ್ನೆಲ್ಲಿ ನೋಡಾರು? ಹೆಣ್ಣು ಪ್ರಪಂಚದಲ್ಲಿ ಹೆಣ್ಮಕ್ಳ ಇಲ್ವಾ? ಎಲ್ಲಿ ನೋಡಕ್ಕೆ ಹೋದಾರೆ ಅಲ್ಲವ?
ಯಾವ ಹೆಣ್ಣಮ್ಮ, ಎಲ್ಲಿ ನೋಡಕ್ಕೋದಿ? ಯಾಕೆ ಮರ್ತೋಗಿಲ್ಲದ? ಆಗ್ಲಿಂದನೂ ಆಸೆ ಉಡ್ಸ್ಬಿಟ್ಟು ಈಗ ಮೋಸ ಮಾಡಕ್ಕೆ ನಿಂತಿದ್ದೀರಾ? ನನ್ನ ಮದುವೆ ಅಂತ ಆದರೆ ನಾನು ಪ್ರೀತಿನೇ ಆಗೋದು.
ಪ್ರೀತಿ ಆಯ್ತಾನ ಪ್ರೀತಿಯ ಅವಳು ಸುದ್ದಿ ಎತ್ಕಿತರ ಇಲ್ಲಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದೆ ನಿನಗೆ. ಓ ಹೋಗು ಮುಚ್ಕೊಂಡು. ನಮ್ಗೆ ಎಲ್ಲಿಗೆ ಮಾಡಬೇಕು ಏನು ಬಿಡಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ನಾವು ತೋರ್ತಾವ ಆಗತ್ ಕಲಿ, ನಮ್ಗೆ ಅಲ್ಲಿ ಇಷ್ಟ ಇಲ್ಲ ಕತೆ.
ಆಗ್ಲಿಂದ ಯಾಕೆ ಆಸೆ ಉಡ್ಸಿದ್ರಿ? ಹ್ಞೂ ಮಾಡೋದನ್ನ ಮಾಡ್ಬಿಡ್ತಾರೆ, ಆಮೇಲೆ ನಮ್ಮ ತಲೆ ತಿನ್ನೋದು. ಹೇಳಕ್ಕೆ ಕೇಳಿದ್ರು ಇವ್ರನ್ನ.
ಎಲ್ಲಿಗೆ ಹೋಯ್ತದಿ ಬಾಲ, ಊಟ ತಗೊಂಡು ಹೋಗ್ಬಲ್ಲ ಅಪ್ಪನ್ಗೆ.
ಹೋಗಿ ಸುಮ್ಮನೆ ತಲೆ ತಿನ್ಬೇಡ.
ಹೋಗೋ ಮುಂಡೆ ಮಕ್ಳ ಹೋಗಿ, ಒಬ್ಬ ಮುಂಡೆ ನಮ್ಮ ಮಾತನ್ನ ಕೇಳಕ್ಕಿಲ್ಲ ಕತೆ.